Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಇವತ್ತು ಶನಿವಾರ. ಸೊ ಶನಿವಾರ ಆಲ್ರೆಡಿ ಎಲ್ಲ ಕೆಲಸ ಮುಗಿಸಿದ್ದೀನಿ. 8:45 ಆಗ್ತಿದೆ ಟೈಮು. ಹಾಗೆ ಪೂಜೆ, ಮನೆ ಕ್ಲೀನಿಂಗು ಎಲ್ಲನೂ ಆಯಿತು. ಹಾಗೆಯೇ ಈಗ ಆಫೀಸ್ಗೆ ಹೊರಡಬೇಕು. ಅದಕ್ಕಿಂತ ಮುಂಚೆ ಬೆಳಗ್ಗೆ ಟಿಫನ್ ಏನು ಮಾಡಿದ್ದೆ ಅದನ್ನ ಕೂಡ ಶೇರ್ ಮಾಡ್ತೀನಿ ನೋಡಿ. ಹಾಗೆಯೇ ಇವತ್ತು ಈ ಸ್ಯಾರಿ ವೇರ್ ಮಾಡಿದ್ದೆ, ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ಮೀಶೋಯಿಂದ ತರಿಸಿದಂಥ ಸ್ಯಾರಿ ಇದು. ಸೊ ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾನು ಇಲ್ಲಿ ದೋಸೆನ ಮಾಡ್ತಾಯಿದ್ದೀನಿ. ಸೊ ದೋಸೆ ಮೇಲೆ ಕೆಂಪು ಖಾರ ಚಟ್ನಿ ಹಾಕ್ತಾಯಿದ್ದೀನಿ. ಸೊ ಆಲ್ರೆಡಿ ನಾನು ಕೆಂಪು ಖಾರ ವಿಡಿಯೋನ ಶೇರ್ ಮಾಡಿದ್ದೀನಿ. ಸೊ ಆದರೂ ಒಂದು ಸಲ ಇದಕ್ಕೇನೆಲ್ಲ ಹಾಕ್ತಾರೆ ಅನ್ನೋದನ್ನ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ಏನಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 15ರಿಂದ 20, ಹಾಗೆ ಕಡಲೆಪಪ್ಪು, ಜೀರಿಗೆ, ಹುಣಸೆಹಣ್ಣು, ಮತ್ತು ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೋಬೇಕು. ಇಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ರುಬ್ಕೊಂಡ್ರೆ ಸಾಕು. ಈ ರೀತಿ ಕೆಂಪು ಖಾರ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ಮಸಾಲೆ ದೋಸೆ ಮೇಲೆಲ್ಲ ಹಾಕ್ಕೊಂಡ್ರೆ. ಸೊ ಇವಾಗ ನಾನು ಈ ದೋಸೆಗಳನ್ನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಸೊ ಇದಕ್ಕೆ ಕಾಂಬಿನೇಷನ್ ಆಗಿ ಪಲ್ಯ, ಆಲೂಗಡ್ಡೆ ಪಲ್ಯ ಹಾಗೆಯೇ ಚಟ್ನಿನ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂದರು. ಸೊ ಹಸ್ಬೆಂಡ್ಗೆ ಈ ಥರ ದೋಸೆ, ಖಾರ ದೋಸೆ ಎಲ್ಲ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಅವಾಗವಾಗ ಮಾಡ್ತಾಯಿರ್ತೀನಿ ಈ ಥರ. ನಾರ್ಮಲ್ ದೋಸೆಗಳಂದರೆ ಎಲ್ಲ ಥರ ದೋಸೆನೂ ಮಾಡ್ತಿರ್ತೀನಿ. ಒಂದೇ ಥರ ದೋಸೆ ತಿಂದು ಬೇಜಾರಾದಾಗ ಬೇರೆ ಬೇರೆ ಥರ ದೋಸೆಗಳನ್ನ ಮಾಡ್ತಾಯಿರ್ತೀನಿ. ಸೊ ಇವತ್ತು ಬ್ರೇಕ್ಫಾಸ್ಟ್ಗೆ ಇದನ್ನೇ ಮಾಡಿದ್ದೆ. ಸೊ ಎಲ್ಲರೂ ಮನೇಲೇ ತಿಂದ್ಬಿಟ್ಟು ಹೋದರು, ಯಾಕಂದರೆ ಇವತ್ತು ಶನಿವಾರ ಅಲ್ವಾ, ಅದಕ್ಕೆ. ಹಾಗೆಯೇ ಇದಕ್ಕೆ ಕಾಂಬಿನೇಷನ್ ಆಗಿ ಆಲೂಗಡ್ಡೆ ಪಲ್ಯನ ಮಾಡಿದೆ. ಸೊ ತುಂಬ ಈಸಿ ಅಲ್ವಾ ಆಲೂಗಡ್ಡೆ ಪಲ್ಯ. ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನಿರಲ್ಲ, ನಾರ್ಮಲಾಗಿ ಎಲ್ಲರ ಮನೇಲಿ ಹೇಗೆ ಮಾಡ್ತೀರಾ ಅದೇ ಥರನೇ ಆಲೂಗಡ್ಡೆ ಪಲ್ಯನ ಮಾಡಿರೋದು. ತುಂಬ ಚೆನ್ನಾಗಿತ್ತು. ಇದಕ್ಕೆ ಕ್ಯಾಪ್ಸಿಕಮ್ ಹಾಕಿದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು ಟೇಸ್ಟು. ಬಟ್ ಚಪಾತಿಗೆಲ್ಲ ಮಾಡಿದಾಗ ಕ್ಯಾಪ್ಸಿಕಮ್ನ ಹಾಕ್ತೀನಿ, ಯಾಕಂದರೆ ಚಪಾತಿ ಜೊತೆಗೆ ಕ್ಯಾಪ್ಸಿಕಮ್ ಹಾಕಿ ಮಾಡಿದಾಗ ಒಂಥರ ಟೇಸ್ಟು ಅಗಿಯುವಾಗ ಚೆನ್ನಾಗಿ ಸಿಗುತ್ತೆ ಕ್ಯಾಪ್ಸಿಕಮ್ ಅಂತ ಹೇಳಿಬಿಟ್ಟು. ಸೊ ಎಲ್ಲ ಕೆಲಸ ಮುಗಿಸಿ ನಾನು ಕೂಡ ಈಗ ಆಫೀಸ್ಗೆ ಹೋಗಿದ್ದೆ. ಸೊ ಆಫೀಸಲ್ಲಿ ಇವತ್ತು ಕೆಲಸಗಳೆಲ್ಲ ಮುಗಿಸ್ಕೊಂಡು ಹಾಗೆಯೇ ನಿನ್ನೆ ಒಂದು ಶಾರ್ಟ್ಸ್ ಕೂಡ ಅಪ್ಲೋಡ್ ಮಾಡಿದ್ದೆ. ಸೊ ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಸೊ ಅಲ್ಲಿಂದ ಮಧ್ಯಾಹ್ನ ಲಂಚ್ ಬ್ರೇಕಲ್ಲಿ ಸ್ಕೂಲ್ ಹತ್ರ ಹೋಗಬೇಕಾಗಿತ್ತು. PTM ಇತ್ತು ಇವತ್ತು. ಸೊ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇತ್ತು. ಹಾಗಾಗಿ 1 ಗಂಟೆಗೆ ಇವಾಗ ನಾನು ಆಫೀಸಿಂದ ಮತ್ತೆ ಸ್ಕೂಲ್ ಹತ್ರ ಹೋಗ್ತಾಯಿದ್ದೀನಿ. ಸೊ ಈ ಸ್ಯಾರಿ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಯಾಕೆಂದರೆ ಇದು ಡ್ರೇಪಿಂಗು ಅಷ್ಟೇ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ನನಗಂತೂ ಇಷ್ಟ ಆಯಿತು ಕಲರ್ ಕಾಂಬಿನೇಷನ್ ಸ್ಯಾರಿ ಎಲ್ಲನೂ. ಸೊ ಫೈನಲಿ ಈಗ ಸ್ಕೂಲ್ ಹತ್ರ ಬಂದಿದ್ದೆ. ಇಲ್ಲಿಂದ ಮತ್ತೆ ಆಫೀಸ್ಗೆ ಹೋಗಿ ಅಲ್ಲಿಂದ ಮತ್ತೆ ಮನೆಗೀಗ ವಾಪಸ್ ಬಂದಿದ್ದೀನಿ. ಸೊ ಬಂದು ಇವಾಗ ಸಂಜೆ ನೈಟ್ ಡಿನ್ನರ್ಗೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಬರ್ತಾ ತರಕಾರಿ ಅಂಗಡಿಗೆ ಹೋಗಿದ್ದೆ, ಒಂದು ಸ್ವಲ್ಪ ತರಕಾರಿ ಬೇಕಾಗಿತ್ತು, ಅದನ್ನು ಕೂಡ ತೊಗೊಂಡು ಬಂದೆ. ಇವತ್ತು ಬೆಂಡೆಕಾಯಿ ತೊಗೊಂಡು ಬಂದಿದ್ದೆ. ಸೊ ಇವತ್ತು ರಾತ್ರಿ ಊಟಕ್ಕೆ ಬೆಂಡೆಕಾಯಿ ಪಲ್ಯ ಮಾಡಿ ಮತ್ತು ಅದಕ್ಕೆ ನುಗ್ಗೆಕಾಯಿ ಸಾಂಬಾರು ಮತ್ತು ಅನ್ನ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಸಿಂಪಲ್ಲೇ ಇವತ್ತು, ಜಾಸ್ತಿ ಏನಿಲ್ಲ. ಸೊ ಬೆಂಡೆಕಾಯಿಗಳು ತುಂಬ ಚೆನ್ನಾಗಿತ್ತು, ಎಳೆ ಬೆಂಡೆಕಾಯಿಗಳು, ಹಾಗಾಗಿ ಅದನ್ನೇ ತೊಗೊಂಡು ಬಂದಿದ್ದೆ. ಸೊ ಬೇರೆ ಒನ್ ಟೈಮ್ ತಾನೇ ಏನಾದರೂ ಮಾಡೋಣ ಅಂತ ಅಂದ್ಕೊತಾ ಇದ್ದೆ. ಅದಕ್ಕೆ ಯಾಕೋ ಬೆಂಡೆಕಾಯಿ ನೋಡಿದ ತಕ್ಷಣ ತೊಗೋಬೇಕು ಅಂತ ಅನ್ನಿಸ್ತಿತ್ತು, ಹಾಗಾಗಿ ತೊಗೊಂಡು ಬಂದೆ. ಒಂದು ಅರ್ಧ ಕೆಜಿ ಆಗೋಷ್ಟು ಬೆಂಡೆಕಾಯಿನ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ಇವಾಗ ನೀಟಾಗಿ ತೊಳಿಬೇಕು. ಸೊ ವಾಶ್ ಮಾಡಿ ಆಮೇಲೆ ಒಂದು ಸ್ವಲ್ಪ ವಾಶ್ ಮಾಡಿ ಆಮೇಲೆ ಬಟ್ಟೆಯಿಂದ ಒರೆಸ್ಕೊಂಡು ಆಮೇಲೆ ಇದನ್ನು ಕಟ್ ಮಾಡೋದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಸೊ ಈ ರೀತಿ ಬೆಂಡ್ ಮಾಡಿದ್ರೆ ಈ ಥರ ಅದು ಬ್ರೇಕ್ ಆಗಬೇಕು, ಆವಾಗ ಬೆಂಡೆಕಾಯಿಗಳು ಚೆನ್ನಾಗಿರುತ್ತೆ ಅಂತ, ಎಳೆ ಬೆಂಡೆಕಾಯಿಗಳು. ಹಾಗೆಯೇ ಇವತ್ತು ನೋಡಿ ನಾನು ವಿಡಿಯೋ ಸ್ಟಾರ್ಟ್ ಮಾಡಿಲ್ಲ, ವಿಜಯ್ ಸ್ಟಾರ್ಟ್ ಮಾಡ್ತಾಯಿದ್ದೆ. ಅಂದರೆ ವಿಡಿಯೋ ಎಲ್ಲ ಅವನಿಗೆ ಏನಂದರೆ ವ್ಲಾಗರ್ ಆಗಬೇಕು, ನಾನು ಆಲ್ರೆಡಿ ಶೇರ್ ಮಾಡಿದ್ನಲ್ಲ, ವ್ಲಾಗರ್ ಆಗಬೇಕು ಅಂತ ಇಷ್ಟ. ಹಾಗಾಗಿ ಅವಾಗವಾಗ ನನ್ನ ಜೊತೆ ವಿಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಸೊ ಇವಾಗ ಹಾಗೆಯೇ ವಿಡಿಯೋ ಮಾಡ್ತಾಯಿದ್ದೆ, ಬೇರೆ ಬೇರೆ ಥರ ಯಾವ ಥರ ವಿಡಿಯೋ ಮಾಡ್ಬೋದು ಅಂತ ಹೇಳಿ ಕೂಡ ಮಾಡ್ತಾ ಇರ್ತಾನೆ. ಬಟ್ ಆದರೆ ನಾನು ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೀನಿ, ಇವಾಗಲೇ ಬೇಡ ಅಂತ ಹೇಳಿಬಿಟ್ಟು ಇನ್ನೂ ಒಂದು ಸ್ವಲ್ಪ ದಿನ ಆಗಲಿ, ಅಂದರೆ 10th ಎಲ್ಲ ಮುಗೀಲಿ, ಆಮೇಲೆ ಬೇಕಾದ್ರೆ ವ್ಲಾಗಿಂಗ್ಸ್ ಎಲ್ಲ ಮಾಡಿಕೊಳ್ಳಿ ಅಂತ ಹೇಳಿ. ಸೊ ನನಗಿಂತ ಚೆನ್ನಾಗಿ ವ್ಲಾಗಿಂಗ್ ಎಲ್ಲ ಮಾಡ್ತಾನೆ. ನನಗೆ ಅದೇ ಹೇಳಿದ್ನಲ್ಲ, ಸೌರವ್ ಜೋಶಿ ಫ್ಯಾನ್ ಅವನು. ಸೊ ಹಾಗಾಗಿ ಅವ್ನು ಯಾವ ಥರ <laughs> ವಿಡಿಯೋಸ್ ಮಾಡ್ತಿರ್ತಾನೆ ಅದೇ ಥರ ಲೈವಾಗಿ ವಿಡಿಯೋಸ್ ಮಾಡೋಕ್ಕೆ ಅವ್ನಿಗಿಷ್ಟ. ಅದಕ್ಕೆ ಸರಿ 10th ಎಲ್ಲ ಮುಗೀಲಿ, ಆಮೇಲೆ ವಿಡಿಯೋಸ್ನ ಮಾಡ್ಕೊಳ್ಳಿವಂತೆ ಅಂತ ಹೇಳಿದ್ದೀನಿ. ಸೊ ಕಿಚನಲ್ಲಿ ಅತಿ ದೊಡ್ಡ ಟಾಸ್ಕ್ ಅಂದರೆ ತರಕಾರಿ ಕಟ್ ಮಾಡೋದೇ ಅಲ್ವಾ. ಅಯ್ಯೋ, ತರಕಾರಿಗಳೆಲ್ಲ ಫಸ್ಟ್ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಆಮೇಲೆ ಅಡುಗೆ ಮಾಡೋದು ಈಸಿ, ತರಕಾರಿ ಕಟ್ ಮಾಡೋದೇ ದೊಡ್ಡ ಕೆಲಸ ಅಂತ ಅನಿಸುತ್ತೆ. ಈವನ್ ಬಟ್ಟೆಗಳು ಅಷ್ಟೇ, ಬಟ್ಟೆ ವಾಶ್ ಮಾಡೋದು, ಅದನ್ನು ಒಣಗಾಕೋದು, ಆಮೇಲೆ ಅದನ್ನು ಮಡ್ಚಿಕ್ಕೋದು ದೊಡ್ಡ ಟಾಸ್ಕ್. ಸೊ ಇದನ್ನು ಇಂಟ್ರೆಸ್ಟಾಗಿ ಮಾಡಿದ್ರೆ ಓಕೆ, ಇಲ್ಲ ಅಂತಂದರೆ ಬೇಜಾರು ಅನಿಸ್ತಾ ಇರುತ್ತೆ. ಇಲ್ಲ ಯಾರಾದ್ರು ತರಕಾರಿ ಕಟ್ ಮಾಡಿಕೊಟ್ರೆ ಅಡುಗೆ ಮಾಡೋಕ್ಕೆ ಈಸಿ ಇರುತ್ತೆ ಅಂತಲೂ ಅನ್ನಿಸ್ತಿರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಾವೆಲ್ಲದನ್ನು ಮಾಡಲೇಬೇಕಲ್ವ. ಒಂದು ಕಡೆ ಆಫೀಸ್ಗೆ ಹೋಗಬೇಕು, ಅಲ್ಲಿ ಕೆಲಸಗಳು ಮಾಡಬೇಕು, ಮನೆಗೆ ಬರಬೇಕು, ಮನೇಲಿ ಕೆಲಸ ಮಾಡಬೇಕು, ಅಡುಗೆ ಮಾಡಬೇಕು, ಎಷ್ಟೆಲ್ಲ ಕೆಲಸಗಳಿರುತ್ತೆ. ಅದ್ರ ಜೊತೆಗೆ ಯೂಟ್ಯೂಬ್ ಮಾಡಬೇಕು, ಯೂಟ್ಯೂಬ್ ವೀಡಿಯೋಸ್ ಶೂಟ್ ಮಾಡ್ಕೋಬೇಕು, ಎಲ್ಲನೂ ಮಾಡಬೇಕು. ಸೊ ಎಲ್ಲನೂ ಮಾಡೋದ್ರಿಂದ ಒಂದು ರೀತಿ ಆ್ಯಕ್ಟಿವಾಗಿ ಕೂಡ ಇರ್ತೀವಿ. ಸೊ ಇವತ್ತು ನಾನು ಬೆಂಡೆಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಸೊ ಇದೊಂಥರ ಪಲ್ಯ ಅನ್ನೋದಕ್ಕಿಂತ ಡ್ರೈ ಅಂತ ಕೂಡ ಹೇಳ್ಬೋದು.
ಸೊ ಫ್ರೈ ಅಥವಾ ಡ್ರೈ ಅಂತ ಕೂಡ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಮೊದಲನೇದಾಗಿ ನಾನೊಂದಿಲ್ಲ ಅರ್ಧ kg ಬೆಂಡೆಕಾಯಿನ ತೊಗೊಂಡಿದ್ದೀನಿ. ಅದನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡು ಒಂಚೂರು ಎಣ್ಣೆನ ಹಾಕಿ ಇದನ್ನು ಚೆನ್ನಾಗಿ ಹೈ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಇದನ್ನು ಬಾಡಿಸ್ಕೊಳ್ತೀನಿ ಎಣ್ಣೆಲೇನೆ. ಮತ್ತು ಇನ್ನೊಂದು ಏನು ಗೊತ್ತಾ, ನಾವು ಈ ಥರ ಸ್ಪ್ಯಾಚುಲಾಗಳನ್ನೆಲ್ಲ ಯೂಸ್ ಮಾಡಬಾರ್ದು ಬೆಂಡೆಕಾಯಿನ ಫ್ರೈ ಮಾಡಬೇಕಾದ್ರೆ. ನಾವು ಈ ಥರ ಅಂದರೆ ಸೌಟನ್ನು ಯೂಸ್ ಮಾಡಿದ್ರೆ ಅದು ಲೋಳೆ ಥರ ಬರ್ತಾ ಇರುತ್ತಲ್ವ, ಸೊ ಅದು ಬರ್ತಾನೇ ಇರುತ್ತೆ. ಹಾಗಾಗಿ ನಾವು ಈ ರೀತಿ ಎಣ್ಣೆ ಹಾಕಿಬಿಟ್ಟು ಈ ರೀತಿ ಮಾಡಬೇಕಾಗತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಲೋಳೆ ಲೋಳೆ ಥರ ಅಂಟ್ಕೊಳ್ಳೋದಿಲ್ಲ, ಚೆನ್ನಾಗಿ ಫ್ರೈ ಆಗುತ್ತೆ ಬೆಂಡೆಕಾಯಿ ಎಲ್ಲನೂ. ಸೊ ಸೆಂಟ್ರಲ್ಲಿ ಬೇಕಾದರೆ ಒಂದೊಂದು ಸಲ ಈ ಥರ ಫ್ರೈ ಮಾಡಿಕೊಡ್ಬೋದು. ಸೊ ಅದಕ್ಕಿಂತ ಈ ಥರ ಶಾಲೋ ಮಾಡಿದ್ರೇ ತುಂಬ ಚೆನ್ನಾಗಿ ಬೆಂಡೆಕಾಯಿಗಳು ಫ್ರೈ ಕೂಡ ಆಗುತ್ತೆ. ಸೊ ಇದು ಒಂದು ಸ್ವಲ್ಪ ಫ್ರೈನ ಮಾಡ್ಕೊಳ್ಳೋಣ. ಸೊ ಇದೆಲ್ಲ ಫ್ರೈ ಮಾಡಿದ್ದಾದಮೇಲೆ ನೋಡಿ ಯಾವ ಥರ ಕಾಣುತ್ತೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿ ಇಟ್ಬಿಡ್ತೀನಿ. ಸೊ ಇಷ್ಟ ಆಗಿದೆ ನೋಡಿ, ಅರ್ಧ kg ಬೆಂಡೆಕಾಯಿ ತೊಗೊಂಡಿದ್ದೆ, ಇಷ್ಟ ಆಗಿದೆ ಬೆಂಡೆಕಾಯಿ ಇವಾಗ. ಸೊ ಇದಿಷ್ಟ ಆಗಿದೆ, ಸಾಕನ್ಸುತ್ತೆ. ಇನ್ನು ಇದನ್ನು ಪಲ್ಯ ಮಾಡಿಕೊಂಡ್ರೆ ಆಯಿತು. ಒಂದು ರೀತಿ ಪಲ್ಯ ಅನ್ನೋದಕ್ಕೆ ಪಲ್ಯ ಅಥವಾ ಡ್ರೈ ಅಂತಲೂ ಹೇಳ್ಬೋದು. ನಂಚ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಸಾಂಬಾರೊಟ್ಟಿಗೆ ಎಲ್ಲನೂ, ಚಪಾತಿಗೂ ಚೆನ್ನಾಗಿರುತ್ತೆ. ಸೊ ಇವಾಗ ಅದೇ ಬಾಣಲಿಗೆ ನಾನು ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಎಣ್ಣೆನ ಹಾಕ್ಕೊಂಡು ಎಣ್ಣೆ ಕಾದ್ಮೇಲೆ ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಸೊ ಸಾಸಿವೆ ಹಾಕಿದ ಮೇಲೆ ನೆಕ್ಸ್ಟು ಇವಾಗ ಸಾಸಿವೆ ಎಲ್ಲ ಸಿಡಿತಾ ಇದೆ. ನೆಕ್ಸ್ಟ್ ಇದಕ್ಕೆ ಜೀರಿಗೆನ ಹಾಕ್ಕೊಳ್ಳೋಣ. ಸೊ ಜೀರಿಗೆ ಸಾಸಿವೆ ಎಲ್ಲನೂ ಒಗ್ಗರಣೆಗೆ ಹಾಕಿದ್ರೆ ತುಂಬ ಫ್ಲೇವರ್ಫುಲ್ಲಾಗಿ ಚೆನ್ನಾಗಿರುತ್ತೆ. ಸೊ ಇವಾಗ ಜೀರಿಗೆ ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಅದನ್ನು ಹಸಿಮೆಣ್ಸಿನ್ಕಾಯಿ ಸೆಂಟ್ರಲ್ಲಿ ಸೀಳ್ಕೊಂಡು ಹಸಿಮೆಣ್ಸಿನ್ಕಾಯಿನ ಹಾಕ್ಕೋಬೇಕು. ಆವಾಗ ಖಾರ ಚೆನ್ನಾಗಿ ಬಿಡುತ್ತೆ ಎಣ್ಣೆಯಲ್ಲಿ, ಅದಕ್ಕೋಸ್ಕರ. ಇವಾಗ ಅದಕ್ಕೆ ನಾನು ಈರುಳ್ಳಿನ ಹಾಕ್ಕೊಳ್ತೀನಿ ನೆಕ್ಸ್ಟು. ಸೊ ಈರುಳ್ಳಿ ಒಂದು 2 ಈರುಳ್ಳಿನ ತೊಗೊಂಡಿದ್ದೆ. ಸೊ 2 ಈರುಳ್ಳಿನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಇದು ಚಪಾತಿಗೆ ಹಾಗೆ ಅನ್ನಕ್ಕೆ ನಂಚ್ಕೊಳ್ಳೋದಕ್ಕಾಗತ್ತೆ. ಹಾಗೆ ಬರೀ ಅನ್ನಕ್ಕೆ ಕೂಡ ಕಲಿಸ್ಕೊಂಡು ತಿನ್ಬೋದು. ಸೊ ಇನ್ನು ಆಂಧ್ರ ಕಡೆ ಎಲ್ಲನೂ ಇದೇ ಥರ ಮಾಡ್ತಾರಲ್ವ, ಜಾಸ್ತಿ ಅವರು ಇದೇ ಥರ ಪಲ್ಯಗಳ ಮಾಡಿಕೊಂಡು ಅದನ್ನು ಅನ್ನದ ಜೊತೆ ಕಲಿಸ್ಕೊಂಡು ತಿಂತಿರ್ತಾರೆ. ಸೊ ನಮ್ಮ ಕರ್ನಾಟಕದಲ್ಲಿ ಅನ್ನದ ಜೊತೆ ಕಲಿಸ್ಕೊಳ್ಳಲ್ಲ, ಜೊತೆಗೆ ನಂಚ್ಕೊಳ್ತಾರೆ. ಇವಾಗ ಇದಕ್ಕೊಂದು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಸೊ ಟೊಮೆಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸೊ ಟೊಮೆಟೊ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಟೇಸ್ಟ್ ಏನೂ ಡಿಫರ್ ಆಗೋದಿಲ್ಲ. ಹಾಕಿದ್ರೆ ಒಂದು ಸ್ವಲ್ಪ ಚೆನ್ನಾಗಿರತ್ತೆ, ಟೊಮೆಟೊ ಹಾಕಿದ್ರೆ ಒಂದು ಹುಳಿ ಫ್ಲೇವರು ಇರುತ್ತೆ. ಸೊ ಟೊಮೆಟೊ ಮತ್ತು ಈರುಳ್ಳಿ ಎಲ್ಲ ಬೇಯಲಿ ಅಂತ ಹೇಳಿ ಇವಾಗ ಒಂದು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಉಪ್ಪನ್ನು ಆ್ಯಡ್ ಮಾಡಿ ಇವಾಗ ಅರಿಶಿನ ಕೂಡ ಹಾಕ್ತಾಯಿದ್ದೀನಿ.
ಸೊ ಇವಾಗ ಇದನ್ನೆಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ. ಒಂದು ಸ್ವಲ್ಪ ಪ್ಲೇಟ್ ಮುಚ್ಚಿಬಿಟ್ರೆ ಟೊಮೆಟೊ ಮತ್ತು ಈರುಳ್ಳಿ ಎಲ್ಲನೂ ಸಾಫ್ಟಾಗಿ ಬೆಂದ್ಕೊಳ್ಳುತ್ತೆ. ಸೊ ನನಗೆ ಎಸ್ಪೆಷಲಿ ತುಂಬ ಇಷ್ಟ ಬೆಂಡೆಕಾಯಿನ ಹಾಗೆ ಉಪ್ಪು ಖಾರ ಅಂದರೆ ಬೆಂಡೆಕಾಯಿ ಫ್ರೈ ಮಾಡಿರ್ತೀವಲ್ಲ, ಅದನ್ನು ಹಾಗೆ ಸ್ವಲ್ಪ ಉಪ್ಪು ಸ್ವಲ್ಪ ಚಿಲ್ಲಿ ಹಾಕಿಬಿಟ್ಟು ಹಾಗೆ ತಿನ್ನೋದಕ್ಕೂ ಇಷ್ಟ. ಇವಾಗ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡಿದ್ದೀನಿ. ನೋಡಿ, ಇವಾಗೆಲ್ಲ ಒಂದು ಸ್ವಲ್ಪ ಸಾಫ್ಟ್ ಆಗಿದೆ ಇವಾಗ. ಸೊ ಇದೆಲ್ಲ ಸಾಫ್ಟ್ ಆದಮೇಲೆ ನಾವು ಲಾಸ್ಟಲ್ಲಿ ಇದಕ್ಕೆ ಬೇಕಾಗಿರೋ ಮಸಾಲೆಗಳನ್ನೆಲ್ಲ ಇವಾಗ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಯಾವಾಗಲೂ ಸಾಂಬಾರುಗಳಲ್ಲಿ ಊಟ ಮಾಡಿ ಬೇಜಾರಾದಾಗ ಈ ಥರನೂ ಮಾಡ್ಕೊಬೋದು. ಸೊ ಇವಾಗ ನಾನು ಇದಕ್ಕೆ ಧನಿಯಾ ಪುಡಿ 1 ಸ್ಪೂನನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಗರಂ ಮಸಾಲೆ ಒಂದು ಸ್ವಲ್ಪ 1 ಸ್ಪೂನ್ಗಾಗೋಷ್ಟು ಗರಂ ಮಸಾಲ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದು ಚೆನ್ನಾಗಿದೆ ಗರಂ ಮಸಾಲ. ಸೊ ಬ್ರ್ಯಾಂಡ್ ಬಗ್ಗೆ ಏನು ಹೇಳೋಷ್ಟಿಲ್ಲ. ಸೊ ನೆಕ್ಸ್ಟು ಇದಕ್ಕೆ ಖಾರದ ಪುಡಿ ಹಾಕೋತಾ ಇದ್ದೀನಿ. ಖಾರದ ಪುಡಿ 1 ಸ್ಪೂನಷ್ಟು ಹಾಕೋತಾ ಇದ್ದೀನಿ, ಯಾಕಂದರೆ ನಮ್ಮ ಮನೇಲಿ ಒಂದು ಸ್ವಲ್ಪ ಖಾರ ಚೆನ್ನಾಗಿ ತಿಂತಾರೆ, ಅದಕ್ಕೋಸ್ಕರ ಖಾರ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ಪೈಸಿ ಫುಡ್ ಇಷ್ಟಪಡ್ತಾರೆ, ಹಾಗಾಗಿ ಒಂದು ಸ್ವಲ್ಪ ಸ್ಪೈಸಿಯಾಗಿ ಮಾಡ್ತಾಯಿದ್ದೀನಿ. ಸೊ ಈಗ ಇದೆಲ್ಲ ಹಾಕಿದ್ದಾಯ್ತಲ್ವ, ಮಸಾಲೆ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಆ ಮಸಾಲೆಗಳೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸೊ ಈ ರೀತಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇವಾಗ ನಾನು ಬೆಂಡೆಕಾಯಿ ಫ್ರೈ ಮಾಡಿ ಎತ್ತಿಟ್ಟಿದ್ನಲ್ಲ, ಸೊ ಬೆಂಡೆಕಾಯಿನೆಲ್ಲ ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಇದನ್ನು ತಿರುಗಿಸ್ಕೊಳ್ಳೋಣ. ತಿರುಗಿಸ್ಬಿಟ್ಟು ಸೊ ಆಲ್ರೆಡಿ ಉಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಉಪ್ಪು, ಖಾರ, ಹುಳಿ ಎಲ್ಲನೂ ಇದೆ. ಇವಾಗ ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಟ್ಬಿಟ್ಟು ಆಮೇಲೆ ಪ್ಲೇಟ್ ಮುಚ್ಚಿಬಿಟ್ಟು ಬೇಯಿಸ್ಕೋಬೇಕು. ಹಾಗೆಯೇ ನೀರೆಲ್ಲ ಏನೂ ಹಾಕೋಷ್ಟಿಲ್ಲ ಇದಕ್ಕೆ. ಇದು ಹಾಗೆ ಡ್ರೈ ಆಗೇ ಇದನ್ನು ಒಂದು ಸ್ವಲ್ಪ ಕುಕ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಕುಕ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು 10 ನಿಮಿಷ ಸಾಕು. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ಇದನ್ನು ಚೆನ್ನಾಗಿ ಕುಕ್ ಮಾಡಿಕೊಂಡ್ರೆ ಅದು ಬೆಂಡೆಕಾಯಿ ಎಲ್ಲ ಒಂದು ಸ್ವಲ್ಪ ಸಾಫ್ಟಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರತ್ತೆ, ಚೆನ್ನಾಗಿರುತ್ತೆ, ಫ್ಲೇವರ್ಫುಲ್ಲಾಗಿ ಟೇಸ್ಟಾಗಿ. ನನಗಂತೂ ಇದು ಚಪಾತಿ ಜೊತೆಗೂ ತುಂಬ ಚೆನ್ನಾಗಿರುತ್ತೆ ಬೆಂಡೆಕಾಯಿ ಪಲ್ಯ. ಸೊ ಇದಕ್ಕಿನ್ನು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಬೆಂಡೆಕಾಯಿ ಗೊಜ್ಜಾಗ್ಬಿಡುತ್ತೆ. ಬಟ್ ಡ್ರೈ ಆಗೇ ಬೇಕು ಅನ್ನೋರು ಇದೇ ಥರ ಡ್ರೈ ಆಗಿ ತಿನ್ಬೋದು. ಇಲ್ಲ ಸ್ವಲ್ಪ ಗೊಜ್ಜು ಥರ ಬೇಕು ಅಂದರೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡ್ರೆ ಗೊಜ್ಜು ಥರ ಆಗುತ್ತೆ. ಬಟ್ ಇದೇ ಚೆನ್ನಾಗಿರುತ್ತೆ ಗೊಜ್ಜುಗಿಂತ. ಈ ಜೋಳದ ರೊಟ್ಟಿ ಎಲ್ಲ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ಈಗ ಪ್ಲೇಟ್ ಮುಚ್ತಾ ಇದ್ದೀನಿ. ಸೊ ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಇದನ್ನು ಕುಕ್ ಮಾಡ್ಕೊಳ್ಳೋಣ.
ಸೊ ನೋಡ್ತಾ ಇದ್ದೀರಲ್ಲ, ಬೆಂಡೆಕಾಯಿ ಎಲ್ಲ ಒಂದು ಸ್ವಲ್ಪ ಸಾಫ್ಟ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಇವಾಗ ಲಾಸ್ಟಲ್ಲಿ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ಅಂದರೆ ತಿರುಗಿಸ್ಕೊಡ್ತೀನಿ ಸ್ವಲ್ಪ ಅಷ್ಟೇನೆ, ಜಾಸ್ತಿ ಏನು ಕೈ ಆಡ್ಸೋದೇನು ಬೇಡ. ಜಸ್ಟ್ ಒಂದು ಸ್ವಲ್ಪ ತಿರುಗಿಸ್ಕೊಡ್ತೀನಿ ಅಷ್ಟೇ, ಆ ಕೊತ್ತಂಬರಿ ಸೊಪ್ಪೆಲ್ಲ ಬ್ಲೆಂಡ್ ಆಗಲಿ ಅಂತ ಹೇಳಿಬಿಟ್ಟು. ಸೊ ನೋಡಿ, ಫೈನಲಾಗಿ ಈ ಥರ ಬಂದಿದೆ. ಸೊ ಇದನ್ನು ಅನ್ನದ ಜೊತೆಗೆ, ಚಪಾತಿ ಜೊತೆಗೆ, ಜೋಳದ ರೊಟ್ಟಿ ಯಾವ ಜೊತೆಗಾದರೂ ತುಂಬ ಜೋಳದ ರೊಟ್ಟಿ ಅಂದರೆ ಖಡಕ್ ರೊಟ್ಟಿ ಅಲ್ಲ, ಜೋಳದ ರೊಟ್ಟಿ ಸಾಫ್ಟಾಗಿ ಮಾಡ್ತಾರಲ್ಲ, ಸೊ ಆ ರೀತಿ ಸಾಫ್ಟಾಗಿ ಮಾಡಿರೋ ರೊಟ್ಟಿನ ಇದ್ರ ಜೊತೆ ನಂಚ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಕೂಡ ಅನ್ನದ ಜೊತೆಗೆ ಅನ್ನ ಮತ್ತು ನುಗ್ಗೆಕಾಯಿ ಸಾಂಬಾರು, ಪಲ್ಯನ ಹಾಕ್ಕೊಂಡಿದ್ದೀವಿ. ಸೊ ಈಗ ರಾತ್ರಿ ಊಟ ಇಷ್ಟೇ ನಮ್ಮದು. ಹಾಗೆ ಫ್ರೆಂಡ್ಸ್, ಈ ವರ್ಷದ ಕ್ಯಾಲೆಂಡರು ಇದು. ಸೊ ಆಲ್ರೆಡಿ ನಾನು ಬೇರೆ ಕ್ಯಾಲೆಂಡರ್ನ ತೊಗೊಂಡು ಬಂದಿದ್ದೆ ಫಸ್ಟು, ಅಂದರೆ ವರ್ಷ ವರ್ಷ ನಮಗೆ ಕೊಡ್ತಿರ್ತಾರೆ ಕ್ಯಾಲೆಂಡರು. ಸೊ ಆ ಕ್ಯಾಲೆಂಡರ್ನ ತಂದಿದ್ದೆ. ಆಮೇಲೆ ಮತ್ತೆ ನಮ್ಮ ಮನೆಗೆ ಈ ಕ್ಯಾಲೆಂಡರ್ ಬಂತು. ಸೊ ಇದು ಚೆನ್ನಾಗಿದೆ, ದೇವ್ರ ಫೋಟೋ ಇದೆ ಅಲ್ವಾ, ಹಾಗಾಗಿ ಇದೇ ಇರಲಿ ಅಂತ ಹೇಳಿ ಇದೇ ಕ್ಯಾಲೆಂಡರ್ನ ಹಾಕಿದ್ದೀನಿ. ಸೊ ಪಂಚಾಂಗ ಕೂಡ ಎಲ್ಲ ಚೆನ್ನಾಗಿದೆ ಇದರಲ್ಲಿ, ಹಾಗಾಗಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Take care. Bye bye.